Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸಮಸ್ತ ಮುಳಬಾಗಿಲು ಜನತೆಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಎಲ್ಲ ನಾಯಕರಿಗೆ ನಾನು ನಿಮ್ಮ ಶಾಸಕನಾಗಿ ಒಂದು ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಂದಿದ್ದೀನಿ. ಕಳೆದ 4ನೇ ತಾರೀಕು ಬಂದಿರತಕ್ಕಂಥ ಏನು ಫಲಿತಾಂಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಮುಳಬಾಗಿಲು ಜನ ಆಗಿರ್ತಕ್ಕಂಥ ಸಂಸದರಿಗೆ ಯಥೇಚ್ಛವಾಗಿ ಏನು ಓಟ್ ಕೊಟ್ಟು ತಾವು ಡೆಲ್ಲಿ ಕಳಿಸಿದಿರಿ. ಒಬ್ಬ ಶಾಸಕನಾಗಿ ನಿಮಗೆ ತಲೆಬಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಬಟ್ ಯಾವ್ದು ಏನೇ ಆಗಿರಲಿ, ಸತ್ಯಾಂಶ ಕಡೆ ನೀವು ಬೆಲೆ ಕೊಟ್ಟು ತುಂಬ ಅದ್ಧೂರಿಯಾಗಿ 8 ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಮತ ಕೊಟ್ಟು ಮಲ್ಲೇಶ್ ಬಾಬು ನೀನು ಆಯ್ಕೆ ಮಾಡಿಕೊಟ್ಟಿದ್ರಿ. ನಾನು ನಿಮಗೆ ಆಭಾರಿಯಾಗಿರ್ತೀನಿ. ನೀವು ಯಾವ ನಂಬಿಕೆ ಇಟ್ಟು ಓಟ್ ಕೊಟ್ಟಿದ್ದೀರಿ, ಆ ನಂಬಿಕೆಗೆ ಹುಸಿ ಆಗ್ಲಾರ್ದೆ ಖಂಡಿತವಾಗ್ಲೂ ನಾನು ಸದಾ ನಿಮ್ಮ ಜೊತೆ ಇದ್ದು ಆ ನಂಬಿಕೆ ನಾನು ಉಳಿಸ್ಕೊಂತೀನಿ. ಬಹುಶಃ ಒಬ್ಬ ಶಾಸಕನಾಗಿ ಮಾತ್ರ ಮುಳಬಾಗಿಲು ತಾಲೂಕಲ್ಲಿದ್ದೆ, ಒಬ್ಬ ಸಂಸದ ಜೊತೆಗೆ ಬಂದ್ರೆ ಏನು ಅಭಿವೃದ್ಧಿ ಪಥ ಮುಳಬಾಗಿಲು ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ನೀವು ಏನು ನನಗೆ ಸಾಕ್ಷಿಯಾಗಿ ಓಟ್ ಕೊಟ್ಟಿದ್ದೀರಿ, ಖಂಡಿತವಾಗ್ಲೂ ಆ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ. ಈಗಾಗಲೇ ನನ್ನ ಬಗ್ಗೆ ಊಹಾಪೋಹ ಸ್ಟಾರ್ಟ್ ಆಗಿತ್ತು. ಒಬ್ಬ ಸಂಸದ ಟಿಕೆಟ್ ಕೇಳಿದ್ರು ಕುಮಾರಸ್ವಾಮಿ ಅವರು. ಒಬ್ಬ ಸಂಸದರಿಗೆ ಒಬ್ಬ ಆಕಾಂಕ್ಷೆಗೆ ವೋಟ್ ಮಾಡ್ತಾರ ಇಲ್ಲ ಕೆಲಸ ಮಾಡ್ತಾರ ಅನ್ನೋದಾಗ್ಲಿ ಒಂದು ಜಿಲ್ಲೆದಲ್ಲಿ ಒಂದು ಊಹಾನೆ ಕುಹಾನೆ ನನಗೆ ಹಬ್ಬಿತ್ತು. ಅದ್ರ ಸವಾಲುವಾಗಿ ಕುಮಾರಸ್ವಾಮಿ ಅವರಿಗೆ ನಾನು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಮಾತು ಕೊಟ್ಟಿದ್ದೆ. ಬಹುಶಃ 8 ಕ್ಷೇತ್ರದಿಂದ ಯಥೇಚ್ಛವಾಗಿ ನನ್ನ ಕ್ಷೇತ್ರದಲ್ಲಿ ಬರಲಿಲ್ಲ ಅಂತಂದ್ರೆ ನಾನು ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳಿದ್ದೆ. ಆ ನಂಬಿಕೆಯನ್ನು ನನಗೆ ಉಳಿಸ್ಕೊಟ್ಟಿದ್ದೀರಿ. ಆ ನಂಬಿಕೆಯನ್ನು ಯಾವತ್ತು ನಾನು ಕಾಪಾಡು ಹೋಗ್ತೀನಿ. ಇವತ್ತು ನೀವು ಎಲ್ಲರೂ, ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ವಿಶೇಷವಾಗಿ ನನ್ನ ನಾಯಕರುಗಳು ಏನು ಇವತ್ತು ನನ್ನ ಹೆತ್ತು ಒತ್ತು ಇವತ್ತು 2018 ಸೋತಿದ್ರು ಕೂಡ 5 ವರ್ಷ ನನ್ನ ಜೊತೆ ಇದ್ದು ನನಗೆ ಬೆನ್ನಿಗೆ ಬೆನ್ನು ಕೊಟ್ಟು ನನಗೆ ಸಾಕಿರ್ತಕ್ಕಂಥ ನನ್ನ ನಾಯಕರಿಗೆ ವಿಶೇಷವಾಗಿ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತವಾಗ್ಲೂ 2023ಯಲ್ಲಿ ಏನು ಅಮೋಘವಾದತಕ್ಕಂಥ ಒಂದು ಫಲಿತಾಂಶವನ್ನು ನನಗೆ ಕೊಟ್ಟಿದ್ರಿ, ಅದೇ ಫಲಿತಾಂಶವನ್ನ ರಿಟರ್ನ್ ಇವತ್ತು ಸಂಸದರು ನೀವು ಕೊಟ್ಟಿದ್ದೀರಿ. ವಿಶೇಷವಾಗಿ ನಮ್ಮ ಅಧ್ಯಕ್ಷ ಇರ್ಬೋದು, ಕಾಡಪ್ಪ ನಾಗರಾಜ್ ಸರ್ ಇರ್ಬೋದು, ನಮ್ಮ ಸೆಕ್ರೆಟರಿ ರಘುಪತಿ ರೆಡ್ಡಿ ಇರ್ಬೋದು, ಸಾಕಷ್ಟು ಜನ ಹೇಳ್ತಾ ಹೋದ್ರೆ ಹೆಸರು ತುಂಬಾ ಹೇಳಬೇಕು, ಒಬ್ಬರ ಹೆಸರು ಬಿಟ್ಟರೆ ಕೂಡ ತೊಂದರೆ ಆಗ್ತದೆ. ಇವತ್ತು ಕಲ್ಪಲ್ ಪ್ರಕಾಶ್ ಅವ್ರು ಇರ್ಬೋದು, ಇವತ್ತು ಆನಂದ್ ರೆಡ್ಡಿ ಇರ್ಬೋದು, ಡಾಕ್ಟರ್ ಪ್ರಕಾಶ್ ಇರ್ಬೋದು, ನಮ್ಮ ಅಲ್ಲಿ ನನ್ನ ಜೊತೆ ಜಾಯ್ನ್ ಆಗಿರ್ತಕ್ಕಂಥ NR ಸತ್ತಿ ಇರ್ಬೋದು, ಅವನಿ ಕ್ಷೇತ್ರಕ್ಕೆ ಬಂದ KV Shankarappa ಇರ್ಬೋದು, ಅವನಿ ಬಾಬು ಇರ್ಬೋದು, ನಮ್ಮ ಶಾಮೇಗೌಡರು ಇರ್ಬೋದು, BN ವೆಂಕಟರಾಮಗೌಡರು ಇರ್ಬೋದು, ಶ್ರೀನಿವಾಸ ರೆಡ್ಡಿ ಇರ್ಬೋದು, ಇವತ್ತು ಎಲ್ಲ ನಗರಸಭಾ ಸದಸ್ಯರುಗಳು ಎಲ್ಲ ಒಟ್ಟುಗೂಡಿ ಇವತ್ತೇನು ನನ್ನ ಈ ಒಂದು ಅಮೋಘವಾದ ಒಂದು ನೀವು ಗೆಲ್ಸ್ಕೊಟ್ಟಿದ್ದೀರಿ.
ಅದು MR ನಮ್ಮ ಟೌನ್ ಬಂದಾಗ MR ಮುಳ್ಳಿ ಇರ್ಬೋದು, ಅದಲ್ವಾ. ಇನ್ನೂ ವಿಶೇಷವಾಗಿ ಇನ್ನೂ ಸಾಕಷ್ಟು ಜನ ಇದ್ದಾರೆ. ನಮ್ಮ ನಾಗಮಂಗಲ ಶಂಕರಪ್ಪ ಇರ್ಬೋದು, ನಮ್ಮ ವರದಣ್ಣ ಇರ್ಬೋದು, ಶಿವಪ್ಪ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ನಮ್ಮ ಹೆಬ್ರಿ ಪಂಚಾಯತಿಗೆ ಬಂದಾಗ ನನ್ನ ಸಾಕಷ್ಟು ಲೀಡರ್ಸ್ ಇರ್ಬೋದು, ಎಲ್ಲ ಸಪೋರ್ಟ್ ಮಾಡಿದಿರಿ. ಖಂಡಿತವಾಗ್ಲೂ ನಿಮಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಒಂದೇ ಕೇಳ್ಕೊಂಡಿದ್ದು, ನಾನು ಸವಾಲು ಹಾಕ್ಬಿಟ್ಟಿದ್ದೀನಿ, ಖಂಡಿತ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಇದನ್ನು ಮಾಡ್ಬೇಕಂತ. ಯಾವ ಯಾವ ನಾಯಕರು ಯಥೇಚ್ಛವಾಗಿ ನೀವು ಮಾಡಿದಿರಿ, ನಿಮ್ಮ ಋಣ ತೀರ್ಸ್ಕೊಳ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ. ಇದೇ ಹುಮ್ಮಸ್ಸು, ಇದೇ ಒಗ್ಗಟ್ಟು ನಾವು TP ಜಡ್ಪಲ್ಲಿ ತೋರಿಸ್ತಾ, ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಕ್ಷೇತ್ರವನ್ನ ಕಟ್ಟಿದ್ದೀವಿ. ವಿಶೇಷವಾಗಿ ಅದರಲ್ಲೂ BJP ಲೀಡರ್ಗೆ ಕೂಡ ನನಗೆ ಸಪೋರ್ಟ್ ಮಾಡಿ ಎಲ್ಲ ಲೀಡರ್ ಶ್ರೀಗಳು ಸುಂದರ್ ಇರ್ಬೋದು, ಮನಾಗ್ಲು ವಾಸ್ ಇರ್ಬೋದು, ಅಮರ್ ಇರ್ಬೋದು, ಸುರೇಶ್ ಇರ್ಬೋದು, ಇವತ್ತು ನಮ್ಮ ಕೋಳಿ ಇರ್ಬೋದು, ನಮ್ಮ ಸುರೇಂದ್ರ ಗೌಡ್ರು ಇರ್ಬೋದು, ಎಲ್ಲ ಸೇರಿ ನಾವೆಲ್ಲ ಸಮ್ಮಿಳಿತರ ಒಗ್ಗಟ್ಟಾಗಿ ಈ ಕ್ಷೇತ್ರವನ್ನ ನಾವು ಬಲಪಡಿಸ್ಕೊಂಡಿದ್ವಿ. ಇದೇ ರೀತಿ ಕೂಡ ಮುಂದಿನ ದಿವಸದಲ್ಲೂ ಕೂಡ ಒಂದು JDS ಮತ್ತು BJP ಕೂಡ ಒಂದು ಜೊತೆಗೂಡಿ ನಾವು ಮುಂದಿನ ದಿವಸದಲ್ಲಿ ಅಭಿವೃದ್ಧಿ ಪಥಕ್ಕೆ ನಾವು ಹೋಗ್ಬೇಕಂತ ನಿಮ್ಮೆಲ್ಲ ಕೈ ಮುಂದೆ ಕೇಳ್ಕೊಂತ ಇದ್ದೀನಿ. ಸೊ ಅದೇ ರೀತಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಇದೇ ತಿಂಗಳಲ್ಲಿ ಇಟ್ಕೊಬೇಕಂತ ಅನ್ಕೊಂಡಿದ್ವಿ. ಎಲ್ಲಾ ಲೀಡರ್ ಜೊತೆ ಮಾತಾಡಿ ಕಾರ್ಯಕರ್ತರಿಗೆ ಒಂದು ಊಟ ಹಾಕೋ ಮುಖಾಂತರವಾಗಿ ಈ ಒಂದು ಅಮೃತ ಗಳಿಗೆಯನ್ನ ನಾವಿಲ್ಲಿ ಸಲ್ಲಿಸಬೇಕಾಗಿ ನಾನು ಎಲ್ಲರೂ ಕೇಳ್ಕೊಂತ ಇದ್ದೀನಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮೆಲ್ಲ ನಾಯಕರ ಒಗ್ಗೂಡು ಈ ಒಂದು ಫಲಿತಾಂಶಕ್ಕೆ ನಮ್ಮ ದಾರಿಯಾಗಿದೆ. ಇವತ್ತು ಇಡೀ ಕರ್ನಾಟಕ ಏನ್ ಮಾತಾಡ್ತಾ ಇದ್ದಾರೆ, ಇದು ಭವಿಷ್ಯ ಮುಳಬಾಗಲ್ ತಾಲೂಕು ಏನಾದ್ರು ಕೈ ಹಿಡಿದಿಲ್ಲ ಅಂತಂದ್ರೆ ಸಂಸದ ಕಷ್ಟ ಆಗ್ತದೆ. ಆ ಒಂದು ಕ್ರೆಡಿಟ್ ಗೋಸ್ಟು ನಮ್ಮೆಲ್ಲ ಕಾರ್ಯಕರ್ತರಿಗೂ ಮತ್ತು ಲೀಡರ್ಸ್ಗೆ ಸಲ್ಲುತ್ತದೆ. ಅವರಿದ್ರೆ ಮಾತ್ರ ಶಾಸಕರಷ್ಟೇ, ಒಬ್ಬಟ್ಟಿಗೆ ಯಾವತ್ತೂ ಶಾಸಕ ಏನು ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಎಲ್ಲರೂ ಮನೆ ಕೆಲಸ ಬಿಟ್ಟು 20-25 ದಿವಸ ನಮ್ಮ ಜೊತೆ ಇದ್ದು ನಮ್ಮ ವಿಶೇಷವಾಗಿ ನಮ್ಮ ಹಳೆಯ ಸಂಸದ ಮುನ್ಸಾಮರ್ ಕೂಡ ನಾನು thanks ಹೇಳ್ತೀನಿ. ಸೊ ಅದರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಚೆನ್ನಾಗಿ ಮಾಡಿದ್ದೀವಿ. ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಸೇರಿ ಈ ಒಂದು ಸಕ್ಸಸ್ಗೆ ದಾರಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಶಾಸಕನಾಗಿ ನಿಮಗೆ ಕೃತಜ್ಞತೆ ಬಯಸ್ತೀನಿ.